ಓಂ ಶ್ರೀ ಗುರು ಮೌನ. ಶ್ರಾವಣ ಮಾಸದ ಈ ಮೌನೇಶ್ವರ ವಚನ ಪಠಣವನ್ನು ಮಾಡೋಣ, ಅದರ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಅಂದದ ಸುತ್ತಿಗೆಯನ್ನು ಅಸ್ತದಿ ಹಿಡಿದು ಅಂಧಕಾರನು ಬಂದ ಮರ್ತಕ್ಕೆ ಸುತ್ತಿಗೆಯಿಂದ ಹಲ್ಲು ಮುರಿಯ ಬಂದಾನೆ. ಅಂದದ ಸುತ್ತಿಗೆಯನ್ನು ಹಸ್ತದಿ ಹಿಡಿದು, ಕೈಯಲ್ಲಿ ಸುತ್ತಿಗೆಯನ್ನು ಹಿಡಿದು ಅಂಧಕಾರದ ತುಂಬಿದಂಥ ಈ ಭೂಮಿಗೆ ಸುತ್ತಿಗೆಯಿಂದ ಹಲ್ಲು ಮುರಿಯ ಬಂದಾನೆ ಅಂತಂದರೆ, ಈ ಭೂಮಿಯಲ್ಲಿ ಇರುವಂಥ ಪ್ರತಿಯೊಬ್ಬರ ಅಂಧಕಾರದಲ್ಲಿರುವಂಥ, ಅಹಂ ತುಂಬಿರುವಂಥ, ಕತ್ತಲೆಯೊಳಗಡೆ ಸಿಲುಕಿದಂತಹ ಅಂಥವರನ್ನು ಎಚ್ಚರಿಸಲಿಕ್ಕೆ, ಅವರ ಹಲ್ಲನ್ನು ಮುರಿಯಲಿಕ್ಕೆ ಅಂತೇಳಿ ಬಂದಿದ್ದೀನೋ ಬಸವಣ್ಣ ಅಂತಂದು ಹೇಳ್ತಾನೆ. ಅದೇ ರೀತಿ ಕೂಡ ಆಸೆ ಮಾತಾಡುವ ಹೇಸಿ ಮಾನವನಲ್ಲ, ಈಶನ ಶರಣ ಸದ್ಭಕ್ತರಿಗೆ ಉಪದೇಶಿಸ ಬಂದಿನೋ ಬಸವಣ್ಣ ಅಂತೇಳಿ ಬಸವಣ್ಣ ಆ ಪರಮೇಶ್ವರನ ಭಕ್ತರಿಗೆ ಹೇಳಿ ಹೇಳ್ತಾ ಇದ್ದಾನೆ ಈ ಮಾತನ್ನ. ಆಸೆ ಮಾತಾಡುವ ಹೇಸಿ ಮಾನವನಲ್ಲ. ಆಸೆ ಮಾತಾಡುವ ಅಂತಂದರೆ ಒಬ್ಬರನ್ನ ಹೀಯಾಳಿಸಿ ಏನು ಮಾತಾಡ್ತಾ ಇರ್ತಾರಲ್ಲ ಅಂಥವನು ನಾನಲ್ಲೋ, ಈಶನ ಶರಣ ಸದ್ಭಕ್ತರಿಗೆ ಉಪದೇಶಿಸ ಬಂದಿನೋ ಬಸವಣ್ಣ ಅಂತಂದು ಹೇಳುವಂಥ ಮಾತಿದು. ಪ್ರತಿಯೊಬ್ಬರು ಕೂಡ ತಿಳಿದುಕೊಳ್ಬೇಕು, ಶರಣ ಸದ್ಭಕ್ತರಿಗೆ ಉಪದೇಶಿಸಲಿಕ್ಕೆ ನಾ ಬಂದಿನೋ ಈ ಭೂಮಿಗೆ ಅಂತಂದು ಹೇಳ್ತಾನೆ ಮೌನಯ್ಯ. ಹಾಗಾಗಿ ಯಾಸಿ ಮಾತಾಡುವ ವೇಷ ಡಂಬಕನನ್ನಲ್ಲ, ಪಾಷಣದವರ ಎದೆ ಶೂಲ ತ್ರಾಸು ಕಟ್ಟಳೆ ಪಿಡಕೊಂಡು ಹಿರುವಾತನ ಕೂಡ ಈ ಸೊಂದು ಮಾತು ನಿಮಗೇಕೆ ಬಸವಣ್ಣ ಅಂತೇಳಿ ಹೇಳ್ತಾನೆ. ಯಾಸಿ ಮಾತಾಡುವ ವೇಷ ಡಂಬಕನಲ್ಲ, ಪಾಷಾಣದವರ ಎದೆ ಶೂಲ ತ್ರಾಸು ಕಟ್ಟಳೆ ಪಿಡುಕೊಂಡು ಇರುವಾತನ ಕೂಡ ಈ ಸೊಂದು ಮಾತು ನಿಮಗೇಕೆ? ಯಾಸಿ ಮಾತಾಡ್ತಿರ್ತಾರೆ ಕೆಲವೊಬ್ಬರು. ಇಲ್ಲೇ ಮೇಲೆ ಹೇಳಿದಂಥ ಆಸೆ ಏಸಿ ಅಂತ ಹೇಳ್ಕಸಿ ಎರಡೂ ಬಂದಿರತಕ್ಕಂಥದ್ದು. ಯಾಸಿ ಮಾತಾಡುವರು ವೇಷ ತೊಟ್ಟುಕೊಂಡು ಒಂದು ಹಿಂದೊಂದೇ ಮುಂದೊಂದೇ ಆಡುವಂಥ ಮಾತು ನನ್ನದಲ್ಲೂ. ಪಾಷಾಣನಾದವರು, ಎದೆ ಒಳಗಡೆ ವಿಷವನ್ನು ತುಂಬಿಕೊಂಡಿರ್ತಕ್ಕಂಥವ್ರು, ತ್ರಿಶೂಲವನ್ನು ಇಟ್ಟುಕೊಂಡಂಥವರು, ತ್ರಾಸು ಕಟ್ಟಳೆ ಪಿಡ್ಕೊಂಡು ಇರುವಾತನ ಕೂಡ ಈ ಸೊಂದು ಮಾತು ನಿಮಗೇಕೆ, ಅಂಥವ್ರ ಗೊಡವೆ ನಿಮಗೆ ಯಾಕೆ ಬೇಕೋ, ನಿಮ್ಮಷ್ಟಕ್ಕೆ ನೀವು ಇರಿರಿ ಅಂತೇಳಿ ಬಸವಣ್ಣ ಹೇಳ್ತಾ ಇದ್ದಾನೆ. ಬಸವಣ್ಣನಿಗೆ ಗುರುಮೌನ ಹೇಳ್ತಾ ಇದ್ದಾನೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ತಿಳ್ಕೊಳ್ಬೇಕು. ಗುರುಮೌನನ ವಚನವನ್ನು ತಿಳ್ಕೊಂಡು ನಡೆದಿದ್ದೇ ಆಯ್ತಂದರೆ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ನಮಸ್ಕಾರ.